ಮಂಗಳೂರಿನ ಅದ್ಯಪ್ಪಾಡಿ ಭಾಗದಲ್ಲಿದ್ದೇವೆ. ನನ್ನ ಎಡಭಾಗದಲ್ಲಿ ಗಮನಿಸ್ತಾ ಇದ್ದೀರಿ, ದೊಡ್ಡ ಪ್ರಮಾಣದಲ್ಲಿ ನೀರು ಏರ್ಪೋರ್ಟ್ ಭಾಗದಿಂದ ಕೆಳಭಾಗಕ್ಕೆ ಬರ್ತಾ ಇರುವಂತದ್ದು. ನಿನ್ನೆ ಆದಂತ ಅನಾಹುತ ಕೂಡ ಇದೇ ರೀತಿ ಆಗಿರುವಂತದ್ದು. ಆ ನೀರನ್ನ ಏಕಾಏಕಿ ಏರ್ಪೋರ್ಟ್ ನ ಮೇಲೆ ಮೇಲ್ಭಾಗದಿಂದ ಬಿಡೋ ಕಾರಣಕ್ಕಾಗಿ ಕೆಳಭಾಗದ ಸಂಕೇಶ ಸೇರಿದಂತೆ ಹಲವು ಭಾಗದಲ್ಲಿ ಈ ರೀತಿಯಾಗಿ ಆ ನೆರೆಯ ವಾತಾವರಣ ಇರುವಂತದ್ದು. ನೀವು ದೃಶ್ಯಗಳಲ್ಲಿ ಗಮನಿಸಿ ಹೋದ್ರೆ ಎಷ್ಟರ ಪ್ರಮಾಣದಲ್ಲಿ ನೀರು ರಭಸವಾಗಿ ಹರಿಯುತ್ತಿದೆ ಅಂತ ಗಮನಿಸಬಹುದು. ಆ ಮಳೆ ನಿಂತು ಸುಮಾರು ಆ ಕಾಲು ಅರ್ಧ ಗಂಟೆ ಆಗಿದೆ. ಆ ನಂತರವಾಗಿ ಏರ್ಪೋರ್ಟ್ ಮೇಲ್ಭಾಗದಿಂದ ಮಳೆಯ ನೀರನ್ನ ಬಿಡ್ತಾ ಇರೋ ಕಾರಣಕ್ಕಾಗಿ ಈ ದೊಡ್ಡ ಪ್ರಮಾಣದಲ್ಲಿ ನೀರು ಕೆಳಭಾಗಕ್ಕೆ ಹರಿಯುತ್ತಿರುವಂತದ್ದು. ಕಳೆದ ಹಲವಾರು ವರ್ಷಗಳಿಂದ ಇದೇ ರೀತಿಯ ಸಮಸ್ಯೆಯನ್ನ ಅನುಭವಿಸಿದರೆ ಕೆಳಭಾಗದ ಕೃಷಿ ಭೂಮಿ, ಗದ್ದೆ ಎಲ್ಲವೂ ಕೂಡ ಜಲಾವೃತವಾಗಿರುವಂತದ್ದು. ಆ ಏರ್ಪೋರ್ಟ್ ಅಥಾರಿಟಿಯವರ ಈ ಅವೈಜ್ಞಾನಿಕ ಕ್ರಮ ಬಗ್ಗೆ ಸ್ಥಳೀಯರು ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಜಿಲ್ಲಾಡಳಿತ, ಜಿಲ್ಲಾಧಿಕಾರಿ, ಸ್ಥಳೀಯ ಶಾಸಕರು, ಸಂಸದರ ಬಳಿ ಕೂಡ ಮನವಿಯನ್ನ ಕೊಟ್ಟರು ಕೂಡ ಈ ರೀತಿಯಾಗಿ ಏಕಾಏಕಿ ನೀರು ಕೆಳಭಾಗಕ್ಕೆ ಹರಿತಾ ಇರುವಂತದ್ದು. ಆ ನಿನ್ನೆ ಸಂಜೆ ಕೂಡ ಇದೇ ಮಾದರಿಯಲ್ಲಿ ನೀರು ಹರಿದ ಕಾರಣಕ್ಕಾಗಿ ಆ ಆ ಭಾಗದ ಮನೆಯ ಅಂಗಳ ಸಂಪೂರ್ಣವಾಗಿ ಕೆಸರುಮಯವಾಗಿರುವಂತದ್ದು. ಆ ಈ ಬಗ್ಗೆ ಮಾತಾಡೋಕೆ ಸ್ಥಳೀಯರು ನಮ್ ಜೊತೆ ಇದ್ದಾರೆ, ಅವ್ರ ಜೊತೆ ನಾನು ಮಾತಾಡ್ತೀನಿ. ಸರ್, ಮಳೆ ನಿಂತು ಕಾಲ್ ಗಂಟೆ ಆಗಿದೆ, ಈಗ ಇಷ್ಟರ ಪ್ರಮಾಣದಲ್ಲಿ ನೀರು ಬರ್ತಾ ಇದೆ, ಇದು ಯಾವಾಗ್ಲೂ ಹೀಗೇನಾ ಹೇಗೆ ಅಂತ?
ಯಾವಾಗಲೂ ಹೀಗೆ ಇರುದು, ಅರ್ಧ ಗಂಟೆ ಮೇಲೆ ನೀರು ಬರೋದು. ಅದು ಏರ್ಪೋರ್ಟಿಂದ ಬರ್ತಾ ಹೇಳ್ತಾರೆ ಎಲ್ಲರು.
ಏನೆಲ್ಲ ಹಾನಿ ಆಗುತ್ತೆ?
ಇಲ್ಲಿ ಮನೆಗೆಲ್ಲ ಕೆಸರೆಲ್ಲ ಮನೆಯ ಕೆಳಗೆ ಉಂಟು ಎಲ್ಲ, ಮತ್ತೆ ಗದ್ದೆಯಲ್ಲೆಲ್ಲ ಹೋಗಿದೆ, ಅದೇ ಅಡಿಕೆ ತೋಟದಲ್ಲಿ ನೀರು ಹೋಗಿದೆ ಎಲ್ಲ.
ಈಗ ಯಾ ಏಕಾಏಕಿ ನೀರು ಬಿಡೋ ಬಗ್ಗೆ ನೀವೇನಾದ್ರೂ ಮನವಿ ಮಾಡಿದ್ರ ಹೇಗೆ?
ಎಲ್ಲರಿಗೆ ಮನವಿ ಮಾಡಿದ್ದೇವೆ, ಶಾಸಕರಿಗೆ ಹೇಳಿದ್ರೆ ಎಲ್ಲ ಬಂದು ನೋಡ್ತಾರೆ ಹೋಗ್ತಾರೆ, ಮಳೆ ಬರುವಾಗ ಬರ್ತಾರೆ ನೋಡ್ತಾರೆ ಹೋಗ್ತಾರೆ ಅಷ್ಟೇ.
ಈಗ ಭಾರಿ ಪ್ರಮಾಣ ನೀರು ಜಾಸ್ತಿ ಆಗ್ತಾ ಇದೆ ಕ್ಷಣದಿಂದ ಕ್ಷಣಕ್ಕೆ. ಈಗ ಕೆಳಭಾಗದಲ್ಲಿ ಎಲ್ಲ ಜಲಾವೃತ ಆಗಲ್ಲ, ಅಡಿಕೆ ತೋಟ ಎಲ್ಲ ಮುಳುಗಲ್ವ ಹೇಗೆ?
ಹಾ, ಸಾಧಾರಣ ಮಟ್ಟಿಗೆ ಎಲ್ಲ ಹೋಗಿದೆ ಅಡಿಕೆ ತೋಟ,
ಗದ್ದೆ ಗದ್ದೆ ಗದ್ದೆ
ಗದ್ದೆ ಗದ್ದೆ ಎಲ್ಲ ಹೋಗಿ ಆಗಿದೆ, ಎಲ್ಲ ನೀರಿನ ಗದ್ದೆ ಎಲ್ಲ ಹೋಗಿ ಆಗಿದೆ ಎಲ್ಲ.
ಇದು ಸ್ಥಳೀಯರ ಅಭಿಪ್ರಾಯ. ಇನ್ನಾದ್ರೂ ಏರ್ಪೋರ್ಟ್ ಅಥಾರಿಟಿ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಕ್ರಮವನ್ನ ಕೈಗೊಳ್ಳಬೇಕಾಗಿದೆ. ಇಲ್ಲಾಂದ್ರೆ ಭಾರಿ ಮಳೆಯ ಸಂದರ್ಭದಲ್ಲಿ ಕೆಳಭಾಗದ ಜನರು ಅವರ ಕೃಷಿ ಸಂಪೂರ್ಣವಾಗಿ ನಾಶ ಆಗೋದಂತೂ ಸತ್ಯ. ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, News eighteen, Mangaluru.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.